Hi, welcome back to my channel. ಇದು Anushka vlog in Kannada. ನಾನು ಮನು ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಿಮ್ಮ ಮುಂದೆ ಸೂಪರ್ ಆಗಿರುವಂಥ ಒಂದು ಕರಳೆ ಸಾಂಬಾರು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹಾಗಾದರೆ ಬನ್ನಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಕಂಪ್ಲೀಟಾಗಿ ನೋಡಿ. ಬನ್ನಿ, ಇವಾಗ ಯಾವ ಥರ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ಕಡಲೆಕಾಳು ಹಾಗೆ ಬಟಾಣಿನ 1 ಕಪ್ ಆಗುವಷ್ಟು ತೊಗೊಂಡು 4 ಅವರ್ ಮುಂಚೆನೇ ನೆನೆಸಿಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ಜಾರಿಗೆ ನೆನೆಸಿಡುವಂಥ ಕಡಲೆಕಾಳು, ಬಟಾಣಿ ಹಾಗೆ ಕರಳೆ ಕಟ್ ಮಾಡಿರುವುದು ನೀವು ನೋಡ್ಬೋದು. ಈ ಥರ ಸೈಜ್ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಗೆ ಉಪ್ಪನ್ನ ಬೆರೆಸ್ಕೊಂಡು ಒಂದು 2ರಿಂದ 3 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ನಂತರ ಇದ್ರ ಜೊತೆಗೆ ಅಲಸಂದಿ ಕಾಳು, ಹುರುಳಿಕಾಳು ಹಾಗೆ ಹೆಸರು ಕಾಳನ್ನ ನೆನೆ 2 ಅವರ್ ಮುಂಚೆನೇ ನೆನೆಸಿ ಎತ್ತಿಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸೇರಿಸಿ ವಿಸಿಲ್ ಕೂಗಿಸ್ಕೊಂಡ್ರೆ ಬೇಗ ಬೆಂದೋಗ್ಬಿಡುತ್ತೆ. ಮೊದಲಿಗೆ ಇದು ಕೂಗಿಸ್ಕೊಂಬಿಡೋಣ, ನಂತರ ಅದನ್ನು ಬೇಕಾದರೆ ಆ್ಯಡ್ ಮಾಡ್ಕೊಂಬಿಡೋಣ. ನೀವು ಬೇಕು ಅಂತಂದರೆ ನಿಮ್ಮ ಮನೇಲಿ ಯಾವ ತರಹದ ಕಾಳಿರುತ್ತೆ ಅದನ್ನೆಲ್ಲ ಕೂಡ ಹಾಕ್ಕೊಂಡು ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಮಸಾಲೆ ಐಟಮ್ಗೆ ನಾನು ಒಂದು ಪ್ಯಾನಿಗೆ ಮೀಡಿಯಮ್ ಸೈಜು ಕಟ್ ಮಾಡಿರೋದು 2 ಈರುಳ್ಳಿ, ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ. ಹಾಗೆ 2 ಗೆಡ್ಡೆ ಬೆಳ್ಳುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ 2 ಪೀಸ್ ಆಗುವಷ್ಟು ಚಕ್ಕೆ, ಹಾಗೆ ಒಂದು 3-4 ಪೀಸ್ ಆಗುವಷ್ಟು ಲವಂಗ, 1 ಪೀಸ್ ಆಗುವಷ್ಟು ಏಲಕ್ಕಿ, ಹಾಗೆ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ಬೆರೆಸಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ನೀವು ಬೇಕು ಅಂತಂದರೆ ನಿಮ್ಮ ಮನೇಲಿ ಯಾವ ಕಾಳು ಅವೈಲೇಬಲ್ ಇರುತ್ತೆ ಆ ಕಾಳನ್ನ ಬೇಕಾದರೂ ಯೂಸ್ ಮಾಡಿಕೊಂಡು ಮಾಡ್ಕೊಬೋದು. ಎಲ್ಲ ತರಹದ ತರಕಾರಿ ಹಾಗೆ ಎಲ್ಲ ತರಹದ ಸೊಪ್ಪನ್ನ ಸೇರಿಸ್ಕೊಂಡು ಈ ಸಾಂಬಾರನ್ನ ಮಾಡ್ಕೊಬೋದು. ಪ್ರತಿ ವರ್ಷಕ್ಕೊಂದ್ಸಲ ಈ ಸಾಂಬಾರನ್ನ ತಿನ್ನಬೇಕಂತೆ, ತುಂಬ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಸೊ ಇವಾಗ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಆಗುವಷ್ಟು ಒಂದು 3ರಿಂದ 4 ಟೊಮೆಟೊನ ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಟೊಮೆಟೊ ಸಾಫ್ಟ್ ಆಗುವವರೆಗೂ ಫ್ರೈ ಮಾಡ್ಕೊಂಬಿಡೋಣ. ಈಗ ಒಂದು 3 ಪೀಸ್ ಆಗುವಷ್ಟು ಶುಂಠಿನ ಸೇರಿಸ್ಕೊಂಡು ಇದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಕರಳೆ ಈ ಟೈಮಲ್ಲಿ ಮಾತ್ರ ಸಿಗೋದು. ಇದು ಬೇಕಾದರೆ ಹಳ್ಳಿಗಳಲ್ಲಿ ತುಂಬ ಜಾಸ್ತಿ ಸಿಗುತ್ತೆ. ನೀವು ಬೇಕು ಅಂತಂದರೆ ಸಿಟಿಲಿ ತೊಗೋಬೇಕು ಅಂದರೆ ಮಾರ್ಕೆಟಲ್ಲಿ ಸಿಗುತ್ತೆ, ಇಲ್ಲ ಅಂತಂದರೆ ಬನಶಂಕರಿ ದೇವಸ್ಥಾನದಲ್ಲಿ ಸಿಗುತ್ತೆ. ಇದು ಕೂಡ ಮಾರ್ತಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನೀಟಾಗಿ ಸಿಪ್ಪೆನೆಲ್ಲ ಬಿಡಿಸಿ ಕಟ್ ಮಾಡಿಕೊಂಡು ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಗ್ರೇವಿ ಕೂಡ ಮಾಡ್ಕೊಬೋದು, ಗ್ರೀನ್ ಮಸಾಲೆ ಹಾಕಿ ಸಾಂಬಾರು ಕೂಡ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಈ ಮಸಾಲೆನೇ ಬೇರೆ ಪಾತ್ರೆಗೆ ಹಾಕೊಂಬಿಡೋಣ. ನಾನು ಇದೇ ಪಾತ್ರೆಗೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಕಾಳು ಹಾಗೆ ಒಣಮೆಣ್ಸಿನ್ಕಾಯಿನ ತಗೊಂಡು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊತಿದ್ದೀನಿ. ಈ ಥರ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಫ್ರೈ ಆಗೋದೇನು ಬೇಡ, ಜಸ್ಟ್ ಬಿಸಿ ಆದರೆ ಸಾಕು. ಈಗ 2 ವಿಸಿಲ್ ಕೂಗಿದೆ, ತೆಗೆದು ನೋಡೋಣ ಎಷ್ಟು ಕೂಡ ಬೆಂದಿದೆ ಅಂತ. ನಾರ್ಮಲಾಗಿ ಬೆಂದಿರುತ್ತೆ, ಜಾಸ್ತಿ ಬೇಯಿಸ್ಕೊಳ್ಳೋಕೆ ಹೋಗಬೇಡಿ, ಫುಲ್ ಪೇಸ್ಟ್ ಆಗಿಬಿಡುತ್ತೆ. ನಾರ್ಮಲಾಗಿ ಕಾಳು ಸ್ವಲ್ಪ ಬೆಂದರೆ ಸಾಕಾಗುತ್ತೆ. ಕರಳೆ ಕೂಡ ನಾರ್ಮಲಾಗಿ ಬೆಂದಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಕಾಳು ಕೂಡ ಹಾಕೊಬೇಕಲ್ಲ, ಹಾಗಾಗಿ ಅದ್ರ ಜೊತೆಗೆ ಅದು ಕೂಡ ಬೆಂದ್ಬಿಡುತ್ತಲ್ಲ. ಸೊ 2 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಇವಾಗ ಮಿಕ್ಕಿರುವಂಥ ಅಲಸಂದಿ ಕಾಳು, ಹೆಸರು ಕಾಳು ಹಾಗೆ ಹುರುಳಿಕಾಳನ್ನ ಮಿಕ್ಸ್ ಮಾಡಿಕೊಂಡು ಇದು ಕೂಡ 1 ಅಥವಾ 2 ಅಷ್ಟೇ ವಿಸಿಲ್ನ ಕೂಗಿಸ್ಕೊಂಡು ಬಂದುಬಿಡೋಣ.
ಬೇಕು ಅಂತಂದರೆ ಸೊಪ್ಪು ತರಕಾರಿ ಏನಾದರೂ ಹಾಕಿರ್ತೀರಲ್ಲ, ಇದ್ರ ಜೊತೆಗೆ ಬೇಕಾದರೂ ಹಾಕ್ಕೊಂಡು ಕೂಗಿಸ್ಕೋಬೋದು. ಬೇಡ ನಾನು ಪಾತ್ರೆಲೇ ಬೇಯಿಸ್ಕೊತೀನಿ ಅನ್ನೋ ಥರ ಇದ್ದರೆ ಪಾತ್ರೆಯಲ್ಲಿ ಕೂಡ ಇದ್ರ ಜೊತೆಗೇ ಹೀಗೆ ಬೇಯಿಸ್ತೀವಲ್ಲ, ಈ ಟೈಮಲ್ಲೇ ಎಲ್ಲ ಕಟ್ ಮಾಡಿಕೊಂಡು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನಾನು ಸೊಪ್ಪು ತರಕಾರಿ ಏನೂ ಆ್ಯಡ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ನಮ್ಮನೇಲಿ ಕಾಳುಗಳಿಷ್ಟಷ್ಟೇ ಇತ್ತು. ಸೊ ಅದಕ್ಕೆ ಅದನ್ನು ನಾನು ಹಾಕ್ಕೊಂಡು ಯೂಸ್ ಮಾಡ್ಕೊತಿದ್ದೀನಿ. ಈಗ ನಾನು ಒಂದು ಮಿಕ್ಸರ್ ಜಾರಿಗೆ 1 ಕಪ್ ಆಗುವಷ್ಟು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಅದು ಕೂಡ ಚೆನ್ನಾಗಿ ಗ್ರೈಂಡ್ ಆದ ನಂತರ ಮಿಕ್ಕಿರುವಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿ ಫೈನ್ ಪೇಸ್ಟ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ನಾವು ಕರಳೆನ ಮಾರ್ಕೆಟಿಂದ ತೊಗೊಬಂದಿದ್ದು 100 ರೂಪಾಯಿಯನ್ನು ಕೊಟ್ಟು ತೊಗೊಬಂದಿದ್ವಿ. ಇದು ಸ್ವಲ್ಪ ಜಾಸ್ತಿ ರೇಟ್ ಇದೆ, ಯಾಕಂತಂದರೆ ಇದು ವರ್ಷಕ್ಕೊಂದೇ ಸಲ ಅಲ್ವಾ ಬರೋದು. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ರೇಟ್ ಇದೆ. ಹಳ್ಳಿಗಳಲ್ಲಾದರೆ ಫ್ರೀಯಾಗಿ ಕೊಡ್ತಾರೆ, ಇದಕ್ಕೇನು ದುಡ್ಡು ಕೊಡಬೇಕು ಅಂತೇನಿಲ್ಲ. ಅಥವಾ ಹೋಗಿ ನಾವೇ ಬೇಕಾದರೆ ಕಟ್ ಮಾಡ್ಕೊಂಡು ಬರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಈ ಕಾಳೆಲ್ಲ ನೋಡಿ ನಾರ್ಮಲಾಗಿ ಈ ರೀತಿ ಬೆಂದರೆ ಸಾಕು, ಜಾಸ್ತಿ ಬೇಯಿಸ್ಕೊಳ್ಳೋಕೆ ಹೋಗಬೇಡಿ. ನಾರ್ಮಲಾಗಿ ಮೀಡಿಯಮ್ ಸೈಜಲ್ಲಿ ಕಾಳೆಲ್ಲ ತಿನ್ನೋ ಥರ ಇರಬೇಕು, ಆ ಥರ ಬೇಯಿಸ್ಕೊಂಡ್ರೆ ಸಾಕು. ಇವಾಗ ಫೈನ್ ಪೇಸ್ಟ್ ಮಾಡ್ಕೊಂಡು ಬಂದಿರುವಂಥ ಮಸಾಲೆನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬೇಕು ಅಂತಂದರೆ ಗ್ರೇವಿ ಟೈಪ್ ಆದರೂ ಮಾಡ್ಕೊಬೋದು, ಇಲ್ಲ ಅಂತಂದರೆ ಸಾಂಬಾರು ಟೈಪ್ ಆದರೂ ಮಾಡ್ಕೊಬೋದು. ಆದಷ್ಟು ಇದಕ್ಕೆ ಮುದ್ದೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಮುದ್ದೆಗೆ ಸಾಂಬಾರು ರೀತಿ ಕನ್ಸಿಸ್ಟೆನ್ಸಿನಲ್ಲಿ ನೀರನ್ನ ಬೆರೆಸ್ಕೊಂಡು ಚೆನ್ನಾಗಿ ಕುದಿ ಬರ್ಸ್ಕೊತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಇದು ವರ್ಷಕ್ಕೊಂದ್ಸಲ ತಿನ್ನಬೇಕು ಅಂತ ಹೇಳ್ತಾರೆ. ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಉಪ್ಪನ್ನು ಸೇರಿಸ್ಕೊಂಡು ಬೇಯಿಸ್ಕೊಂಡ್ರೆ ಸೂಪರಾಗಿರುವಂಥ ಸಾಂಬಾರು ರೆಡಿನೇ ಆಗೋಗ್ಬಿಡುತ್ತೆ. ನಾವು ಮೊದಲೇ ಕಾಳಿಗೆ ಉಪ್ಪನ್ನ ಹಾಕ್ಕೊಂಡಿದ್ದೀವಿ, ನೋಡಿಕೊಂಡು ಉಪ್ಪನ್ನು ಬೆರೆಸ್ಕೊಳ್ಳಿ. ಇದ್ರ ಜೊತೆಗೆ ಬೇಕಾದರೆ ನೀವು ಕಾಂಬಿನೇಷನ್ ಆಗಿ ರೊಟ್ಟಿ, ಚಪಾತಿ, ಮುದ್ದೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಯಾವ್ದು ಬೇಕಾದರೂ ಮಾಡ್ಕೊಬೋದು. ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೆಯವ್ರಿಗೆ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನೋಡ್ಕೊಬಂದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಕರಳೆ ಸಾಂಬಾರನ್ನ ಮಾಡೋದು ಅಂತ. ಹಾಗಿದ್ರೆ ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ.